ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಇವತ್ತು ಬ್ಲಾಗ್ನ 1:30ಯಿಂದ ಶುರು ಮಾಡ್ತಾ ಇದ್ದೀನಿ ಮಧ್ಯಾಹ್ನ. ಇವತ್ತು ಏನಪ್ಪ ಸ್ಪೆಷಲ್ ಡೇ ಅಂದರೆ, ಇವತ್ತು ಎರಡು ಖುಷಿ ವಿಷಯ ಇದೆ. ಏನು ಏನು ಅಂತ ಹೇಳ್ತಾ ಇದ್ದೀನಿ. ಫಸ್ಟ್ ಒನ್ ಬಂದ್ಬಿಟ್ಟು ಊರಿಂದ ನಮ್ಮ ಅಣ್ಣ ಅದಕ್ಕೆ ಬಂದಿದ್ದಾರೆ. ಸೊ ಅವರನ್ನು ನೋಡಿದ್ದೀರಾ. ಇನ್ನು ನೋಡಿ, ನಮ್ಮ ಅದಕ್ಕೆ ರೆಡಿ ಆಗ್ತಾ ಇದ್ದಾರೆ. ಹಾಯ್ ಅನಿ. <laughs> ಮಳವಳ್ಳಿ ಫಿಗರು. ಸೊ ಮಳವಳ್ಳಿಯಿಂದ ಬಂದಿರೋದು ನಮ್ಮ ಅದಕ್ಕೆ. ನೈಟ್ ಬಂದಿದ್ರಲ್ಲ, ವಿಡಿಯೋದಲ್ಲಿ ನೋಡಿದ್ದೀರಾ, ನೈಟ್ ಬಂದರು. ಸೊ ನಿನ್ನೆ ಎಲ್ಲ ಚೆನ್ನಾಗಿ ಟ್ರಿಪ್ ಹೊಡ್ದು <laughs> ಇವತ್ತು ರೆಡಿ ಆಗ್ತಿದ್ದಾರೆ. ಸೊ ಇವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ. ಎಷ್ಟನೇ ವರ್ಷ ಅದಕ್ಕೆ? 5 ವರ್ಷ. ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ಎಲ್ಲರೂ ವಿಶ್ ಮಾಡಿಬಿಟ್ಟು. ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ಅಂತ. ಯಾವೆಲ್ಲ ಖುಷಿ ಖುಷಿಯಾಗಿ ಆರಾಮ್ ಸೇರಿ ನಗ್ತಾ ಇರಿ, ನಗಿಸ್ತಾ ಇರಿ, ಚೆನ್ನಾಗಿ ಊಟ ಮಾಡಿ ಸ್ವಲ್ಪ ದಪ್ಪಾಗಿ. <laughs> ಅದಾದಮೇಲೆ ಇಲ್ಲೆಲ್ಲ ನಮ್ಮ ಅಣ್ಣ ಇರಬೇಕು ನೋಡಿ. ಹಾಯ್ ಹಾಯ್, ಇದು ಮಳವಳ್ಳಿ ಫಿಗರೇ. ಸೊ ಇವ್ರಿಗೂ ಕೂಡ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ. ಇವ್ರ ಗಂಡ ಅವ್ರ ಹೆಂಡತಿ. <laughs> ಸೊ ಊರಿಂದ ಬಂದರು, ರಾತ್ರಿ ರಾತ್ರಿ ಬಂದು ಫುಲ್ ಟ್ರಾವೆಲ್ ಮಾಡಿ ಜರ್ನಿ ಮಾಡಿ ಸಾಕಾಗ್ಬಿಟ್ಟಾರೆ. ಏನಣ್ಣ ಸಮಾಚಾರ? ಕ್ಷೇಮ ಸೌಖ್ಯ? ಅವ್ರ ಕಡೆ ಮಳೆ ಬೆಳೆ ಎಲ್ಲ ಆಯ್ತಾ?
ಓ ಎಲ್ಲ.
<laughs> ಆಯ್ತಾ? ಮಳವಳ್ಳಿ ಮಳೆ ಆಯ್ತಾ?
ಓ ಸೂಪರ್ ಆಗಾಯ್ತು.
ಹೌದಾ? ಅವರಲ್ಲಿ ಮಳೆನೇ ಇಲ್ಲ. ಸೊ ಎಲ್ಲರೂ ಕೂಡ ತಿಂಡಿ ತಿಂದು ಇವಾಗ ಏನಕ್ಕೆ ರೆಡಿ ಆಗಿದ್ದೀವಿ, ಒಂದು ವೆಡ್ಡಿಂಗ್ ಆ್ಯನಿವರ್ಸರಿ, ಇನ್ನೊಂದು ಏನಪ್ಪ ಅಂತಂದರೆ ನಮ್ಮ ಕಂದಮ್ಮ ಬರ್ತಾ ಇದ್ದಾಳೆ. ಫಸ್ಟ್ ಟೈಮು ನಮ್ಮ ಮನೆಗೆ ನಮ್ಮ ಮುದ್ದಮ್ಮ ಬರ್ತಾ ಇದ್ದಾಳೆ, ಸೊಸೆ ಬರ್ತಾ ಇದ್ದಾಳೆ. ಏನಮ್ಮ ಸಮಾಚಾರ? ಇವತ್ತು ರೆಡಿ ಆಗ್ಬಿಟ್ಟಿದ್ಯಾ ಇಷ್ಟು ಬೇಗ? ಏನು ಸಮಾಚಾರ?
ಇವತ್ತು ನನ್ನ ಮೊಮ್ಮಗಳಿಗೆ 5 ತಿಂಗಳು, ಕರ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ.
ತೊಟ್ಲು ತಿರ್ಗಿಸೋ ಅಂತ ಶಾಸ್ತ್ರ.
ತಿರ್ಗಾ ಶಾಸ್ತ್ರ. ಸೋದ್ರ ಮಾವ ಬರ್ತಾನೆ ತೊಟ್ಲತ್ಕೊಂಡು.
ಸೊ ಇವತ್ತು ನಮ್ಮ ಅಣ್ಣಂದು
ಅಣ್ಣಂದು ವೆಡ್ಡಿಂಗ್
ವೆಡ್ಡಿಂಗ್ ಆ್ಯನಿವರ್ಸರಿ, ಮಗ ಸೊಸೆದು.
5 ವರ್ಷ.
5 ವರ್ಷ ಆಗಿದೆ. ಮೊಮ್ಮಗಳಿಗೂ ಕೂಡ 5 ತಿಂಗಳು. ಸೊ ಎಲ್ಲ ಅದು ಕೂಡ ಹೌದು.
ತಿಂಗಳು. 5 ವರ್ಷ. Same same.
Same same. S, ಈಗ ನಾನು ಕೂಡ ರೆಡಿ ಆಗಾಯಿತು. ಮಾಮೂಲಿ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಸೊ ನಾನು ರೆಡಿ ಆದಮೇಲೆ ಹೀಗಿದೆ ನೋಡಿ ನನ್ನ ಡ್ರೆಸ್ಸು. ಸೊ ಒನ್ ಪೀಸ್ ಹಾಕ್ಕೊಂಡಿದ್ದೀನಿ, ಹೇಗೆ ಕಾಣಿಸ್ತಾ ಇದ್ದೀನಿ? ಸೊ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇವಾಗ ಪಾಪನ welcome ಮಾಡೋಕ್ಕೆ ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀವಿ ಅನ್ನೋದನ್ನ ತೋರಿಸ್ತೀನಿ ಬನ್ನಿ.
ಫಸ್ಟ್ ಟೈಮು ಸೊಸೆ ಮುದ್ದು ಮನೆಗೆ ಬರ್ತಾ ಇದ್ದಾಳೆ ಅಂದರೆ ಅದು ನಮಗೆ ಹಬ್ಬದ ಥರನೇ. ಸೊ ಹಾಗಾಗಿ ಫಸ್ಟು ಹಬ್ಬ ಅಂದರೆ ಏನು ಹೇಳಿ, ಮನೆ ಮುಂದೆ ರಂಗೋಲಿ. ಸೊ ಹಾಗಾಗಿ ಪುಟ್ಟ ರಂಗೋಲಿ ಹಾಕಿದ್ದೀವಿ. Welcome to ಕಂದಮ್ಮ ಅಂತ ಹಾಕಿದ್ದೀವಿ. ಇದು ನಮ್ಮ ಅತ್ತಿಗೆ ಹಾಕಿರುವಂಥದ್ದು. ಕಲರ್ ಫಿಲ್ ಮಾಡಬೇಕಾಗಿತ್ತು, ಟೈಮ್ ಆಗಿರಲಿಲ್ಲ. ಸೊ ಹಾಗಾಗಿ ಮಾಡಿಲ್ಲ. ಬಂದಿದ್ದ ಕೂಡಲೇ ದೃಷ್ಟಿ ತೆಗಿಲಿಕ್ಕೆ ಅಂತ ಹೇಳಿಬಿಟ್ಟು ಆರತಿ ತಟ್ಟೆನೂ ರೆಡಿ ಮಾಡ್ಕೊಂಡಿದ್ದೀವಿ. ಮತ್ತು ದೀಪ ಹಚ್ಚಿ welcome ಮಾಡೋಣ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ನಮ್ಮ ಕಲ್ಚರ್ ಏನಿದೆ ಅದನ್ನೆಲ್ಲೂ ಬಿಟ್ಕೊಡದೆ ಸೆಲೆಬ್ರೇಷನ್ ಮಾಡ್ತೀವಿ.
ನಮ್ಮ ಮುದ್ದು ಕಂದಮ್ಮಂಗೋಸ್ಕರ ಒಂದು ಪುಟ್ಟ ಸರ್ಪ್ರೈಸು ರೆಡಿ ಮಾಡಿದ್ದೀನಿ. ಸೊ ಮಕ್ಳಿಗೆ ಏನೇ ಸರ್ಪ್ರೈಸ್ ಕೊಟ್ರು ಗೊತ್ತಾಗಲ್ಲ. ಸೊ ಅದಕ್ಕೆ ಪ್ಲ್ಯಾನ್ ಮಾಡ್ತಿದ್ದೆ, ಏನು ಮಾಡೋದು ಏನು ಮಾಡೋದು ಅಂತ ಥಿಂಕ್ ಮಾಡಿಬಿಟ್ಟು, ಮಕ್ಕಳಿಗೆ ಇಷ್ಟ ಆಗೋದು ಏನು ಈ ಟೈಮಲ್ಲಿ, ಓ ಬೆಸ್ಟ್ಲಿ ಡಾಲ್. ಸೊ ಅದರಿಂದ ಏನಾದರೂ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಚಿಕ್ಕದಾಗಿ ಸರ್ಪ್ರೈಸ್ ರೆಡಿ ಮಾಡಿದ್ದೀನಿ. ಸೊ 1 2 3 10.
ಎಸ್, ಇಲ್ಲಿ ನೋಡಿ, ಒಂದು ಪುಟ್ಟ ಡಾಲಿನ ಪ್ರಪಂಚನೇ ಕ್ರಿಯೇಟ್ ಆಗಿಬಿಟ್ಟಿದೆ. ಯಾರು ಏನು ಅನ್ಕೋತೀರೋ ಏನೋ ಗೊತ್ತಿಲ್ಲ. ನೋಡಿ ಡೆಕೋರೇಷನ್ ಹೇಗಿದೆ ಅಂತ, ಚೆನ್ನಾಗಿದೆಯಾ? ಸಿಂಪಲ್ಲಾಗಿ ನನ್ನ ಹತ್ರ ಇರೋ ಡಾಲ್ಗಳಲ್ಲೇ ರೆಡಿ ಮಾಡಿದ್ದೀನಿ. ಇದು ಅರುಣಣ್ಣ ಕೊಡಿಸಿದ್ದು, ರಾಹುಲ್ ಅವ್ರು ಕೊಡಿಸಿದ್ದು, ನನ್ನ ಫ್ರೆಂಡ್ ವಿಕ್ಕಿ ಅಂತ ಹೇಳ್ಬಿಟ್ಟು ಅವ್ರು ಕೊಡಿಸಿದ್ದು, ಅದು ರಾಹುಲ್ ಅವ್ರು ಕೊಡಿಸಿದ್ದು, ಕಿರಣ್ ಕೊಡಿಸಿದ್ದು. ಈ ಥರ ಒಬ್ಬೊಬ್ಬರು ಒಂದೊಂದು ಕೊಡಿಸಿರೋ ಅಂಥ ಗಿಫ್ಟಲ್ಲಿ ಇಷ್ಟು ರೆಡಿ ಮಾಡಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಸೊ ಸಿಂಪಲಾಗಿ ಅವಳಿಗೋಸ್ಕರನೇ ಕೇಕ್ ಕೂಡ ತರಿಸಿದ್ದೀನಿ. ಬೇಕ್ರಿಯವರು ಶಾಕ್ ಆದ್ರಂತೆ, ಏನಂತ ಬರಿಬೇಕು ಏನಂತ ಬರಿಬೇಕಂದ್ರೆ welcome ಕಂದಮ್ಮ, ಏನು welcome ಕಂದಮ್ಮ ಅಂತ. ಸೊ ಪುಟ್ಟು ಕೇಕು, ಪಾಪು ಏನು ತಿನ್ನಲ್ಲ. ಸೊ ಇನ್ನೊಂದು ಸೆಲೆಬ್ರೇಷನ್ ಐತಿಲ್ಲ, ಅದಕ್ಕೆ ಇನ್ನೊಂದು ಕೇಕು ಅಂದರೆ ನಮ್ಮ ಅಣ್ಣ ಅದಕ್ಕೆ ವೆಡ್ಡಿಂಗ್ ಆ್ಯನಿವರ್ಸರಿಗೆ ವೆಲ್ಕಮಿಗೊಂದು ಅಂತ ಹೇಳ್ಬಿಟ್ಟು ಬರ್ಸಿದ್ದೀನಿ. ಇದು ನನ್ನ ಕಂದಮ್ಮನಿಗೋಸ್ಕರ. ಸೊ welcome ಕಂದಮ್ಮ ಅಂತ ಅವಳಿಗೋಸ್ಕರ ಅಂತ ಮಾಡಿಸಿರೋಂಥದ್ದು ನೋಡಿ. ಬರ್ತೀನಿ ಅಂದರು, ಕಾಯ್ತಾ ಇದ್ದೀನಿ. ನೋಡಿದ್ರೆ ದೀಪ ಹಚ್ಚಿದ್ರೆ ದೀಪನೇ ಹರಗ್ತಿದೆ, ಗೇಟ್ ಹಾಕಿದ್ರು ನಿಲ್ತಾ ಇಲ್ಲ. ಸೊ ನೀನು ಹತ್ತಿರ ಇದ್ದಾರೆ, ಹತ್ರ ಇದ್ದೀವಿ ಅಂತ ಹೇಳಿದ್ರು, ಹತ್ರ ಇದ್ದೀವಿ ಅಂತ ಹೇಳಿದ್ದಾರೆ. ನೋಡೋಣ, ದೀಪ ಎಲ್ಲ ಕೆಟ್ಟೋಗ್ತಿದೆ, ತೆಗ್ದು ತೆಗ್ದು ಒಳಗಿಡ್ತಾ ಇದ್ದಾರೆ ನೋಡಿ ಅಣ್ಣ. ಗಾಳಿ ಅಂತೂ ಇವತ್ತೇ ಎಷ್ಟು ರೇಂಜಿಗೆ ಬರ್ತಾ ಇರೋದು ಇಲ್ಲಿ, ಎಲ್ಲ ಹರ್ಗ್ತಿದೆ ನೋಡಿ. ಅಲ್ಲಿ ನೋಡಿ ಬತ್ತವ್ರೆ ಇಲ್ಲಿ. ಅವನ ಕೈಯಲ್ಲಿ ಇತ್ಕೊಡ್ರು, ಅದು ಕೊಡಂಗಿಲ್ವಾ? ತೊಟ್ಲು ಕೊಡಂಗಿಲ್ವಾ? ಅಣ್ಣ ಅಣ್ಣ ಬೇಗ ಇದೆ ನಾನು.
ಅಂತೂ ಇಂತೂ ಇಷ್ಟೋವರೆಗೂ ಕಾಯ್ತಿದ್ದಂಥ ಆ ಟೈಮ್ ಬಂದೇ ಬಂತು. ಒಂದು ಮುದ್ದಮ್ಮ ಮನೆಗೆ ಬಂದಿದ್ದಾಳೆ. ಸೊ ಅವಳು ಬಂದಿದ್ದು ಮೇನ್ ಇಂಪಾರ್ಟೆಂಟ್ ವೀಡಿಯೋನೇ ಅಂದರೆ welcome ಮಾಡಿದ ವೀಡಿಯೋನೇ ಡಿಲೀಟ್ ಆಗಿಬಿಟ್ಟಿದೆ. ಸಖತ್ ಡಿಸಪಾಯಿಂಟ್ ಆಯ್ತು ನನಗದು. ಇವಾಗ ಅವಳದು ಬಂದಿದ್ದ ಕೂಡಲೇ ಕಾಲಿಂದು ತಂಬು ತೊಗೊಂಡೆ, ಅದು ಯಾವಾಗಲೂ ಮೆಮೊರೇಬಲ್ ಆಗಿರಲಿ ಅಂತ. ಹಾಗೆ ಅಣ್ಣಂದು ಅತ್ತಿಗೆದು ಕೂಡ ತೊಗೊಂಡೆ. ಈಗ ಮನೆಗೆ ಬಂದಿದ್ದ ಕೂಡಲೇ ಅವಳಿಗೆ ಮತ್ತೆ ಆರತಿ ಮಾಡಿ ದೇವ್ರ ರೂಮಲ್ಲಿ ದೇವ್ರ ಪೂಜೆ ಮಾಡಿದ್ವಲ್ಲ, ನಮಸ್ತೆ ಮಾಡಿ ಮತ್ತು ಮೇಲ್ಗಡೆ ಸರ್ಪ್ರೈಸ್ ಕಾದಿದೆ ಅಲ್ವಾ, ಅದನ್ನು ತೋರ್ಸೋಕ್ಕೋಸ್ಕರ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಬನ್ನಿ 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 ಬನ್ನಿ, welcome welcome, ಬನ್ನಿ ಬನ್ನಿ.
ನೋಡು ಹೆಂಗ್ ಮಾಡಿದಾಳೆ.
ಚಿನ್ನಮ್ಮ. ಚಿನ್ನಮ್ಮ ಚಿನ್ನಮ್ಮ ಅಲ್ಲ, ಡಾಲ್ ಡಾಲ್ ನಡು, ಹೋಗ್ರಿ ಅಲ್ಲೆಲ್ಲ ಹೋಗಿ.
ಹೋಗಮ್ಮ.
ಹೋಗಿ ಹೋಗಿ ಹೋಗಿ. ನೀನು ಹೋಗಪ್ಪ. ಆ ಮಾವಂದಾಯ್ತು, ಈಗ ನೀನು ಹೋಗಪ್ಪ.
ಈಗ ನೀನೇ ನಿನ್ ಮಗ ಎತ್ಕೋಬೇಕು.
ಅದನ್ನೊಂಚೂರು ಹುಷಾರು. ಕಂದಮನಿ welcome, ಮುದ್ದಮ್ಮ welcome.
ಮುದ್ದು ಅಲ್ಲಿ ನೋಡ.
ಅಲ್ಲಿ ನೋಡಲಿ.
ನೋಡಲಿ ಮಮ್ಮಿ ಮಮ್ಮಿ.
ನೋಡಲಿ.
ನೋಡು ಮಮ್ಮಿ.
ಮಧ್ಯೆ.
ಇದೇ ಮಾಡ್ತಾ.
ಬಾಯ್. ವಾ.
ಆ ಕಡೆ
ಓ ಸ್ಪ್ರೇ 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 ಸ್ಪ್ರೇ, ಸಾಕು ಸಾಕು ಸಾಕು. ಇಲ್ಲ ಇನ್ನೊಂದೇ ಕಡೆ ಕಂದಮನ್ನಿ, ಅವಳು ನನ್ನೇ ನೋಡ್ತಾಳೆ.
ಏನೇನೋ ಮಾಡ್ತಾ ಇದ್ದಾಳೆ ಮತ್ತೆ ನಿನಗೆ ನೋಡಪ್ಪಿ. ನಮ್ಮತ್ತೆ ಏನೋ ಮಾಡ್ತಾ ಇದ್ದಾಳೆ, ಕಟ್ ಮಾಡು.
ಕಟ್ ಮಾಡಿ ಕಟ್ ಮಾಡಿ. Welcome Chinnamma, welcome Bangari, welcome.
ಅವಳೆ ಅಳಿಕೆ ಮಗನೇ
ಕಂಡ್ಬಿಟ್ಟು ನೋಡ್ತಾಳೆ. ಕ್ಲಾಪ್ ಮಾಡಿ ಕ್ಲಾಪ್ ಮಾಡಿ ಕ್ಲಾಪ್ ಮಾಡಿ.
ಅಲ್ಲ.
Welcome ಬಂಗಾರು. ಅವಳಿಗೆ ಏನ್ ಆಗ್ತೈತೆ ಅಂತ ಗೊತ್ತಾಗ್ತಾ ಇಲ್ಲ ಅವಳಿಗಲ್ಲಿ. ಅಲ್ಲನೇ ಚಿನ್ನಮ್ಮ welcome. ತಿನ್ಸಿ ಶಿವಣ್ಣಗೆ ತಿನ್ಸಿ, ಅವಳಿಗೆ ಚೂರು ನಲ್ಗೆಗೆ ಹಿಂಗೆ ಹಿಂಗೆ ಮುಟ್ಟಿಸಿ.
ಚೂರು ಚೂರು ಆ ಬ್ರೆಡ್ ಒಂಚೂರು.
ತುಟಿ ಮೇಲೆ ಒಂಚೂರು.
ಅಲ್ಲ ಅಲ್ಲಲ್ಲ, ಮುದ್ದು ಮಣ್ಣಿಗೆ ಮುದ್ದು ಮಣ್ಣಿಗೆ ಸ್ವಲ್ಪ ಶಿವಣ್ಣಗೆ ನೀನ್ ತಿನ್ಸು, ನೀನ್ ತಿನ್ಸು.
ಸಾಕು. ನೀನ್ ಎತ್ಕೊಳವ ಮಗನ. ಅತ್ತೆ ಏನೋ ಮಾಡಿದಳೆ ನೋಡಪಿ.
ಎತ್ಕ ಕಂದಮನಿ
ಯಾ.
ತಿನ್ಸಿ ತಿನ್ಸಿ. ಅಣ್ಣ ಫೋಟೋ ತೆಗೀರಿ ಒಂದು ಫೋನಲ್ಲಿ.
ತೆಗಿ ಮಗ.
ನಾನು ನಾಲ್ಗೆ ಇರ್ದೇ ಬಿಡೋದು ಹೊತ್ತೆ.
ನಾ ಮಾಡ್ತಿದ್ದು ನಾನ್ ಬಾ ಅಂದೆ.
ಆಯ್ತಾ?
ಮುದ್ದಮ್ಮಂಗೆ welcome ಮಾಡಿದ್ದಾಯಿತು. ಈಗ ನಮ್ಮ ಅಣ್ಣ ಅತ್ತಿಗೆದು ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಷನ್ನು.
ಹ್ಯಾಪಿ anniversary, happy anniversary. ಅದಕ್ಕೆ ಹೋಗಿ ಹತ್ರ ಹೋಗಿ ಹತ್ರ ಹೋಗಿ ಹತ್ರ ಹೋಗಿ ಹತ್ರ ಹೋಗಿ ಹೊಡಿ ಹೊಡಿಕಿರು. Happy anniversary.
Spray ಮಾಡು ಕೀರ್ತಿ.
ಕಟ್ ಮಾಡ, ಸ್ಪ್ರೇ ಸ್ಪ್ರೇ.
ಪಾಪ ಮಾಡ್ಕೊಂಡ್ಬಿಟ್ಟು ಎತ್ತ.
ಇಲ್ಲ ಇಲ್ಲ, ಏ ತುಂಬಾ ಹೊತ್ತು ಇರುತ್ತೆ, ಸ್ಪ್ರೇ ಮಾಡು.
ಅಲ್ಲೇ
ಏ ಮಗಳು ಸೇಫ್ ಆಗಿದ್ದಲ್ಲ.
ಈಗ ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು, ಎಲ್ಲಾದರೂ ಕೇಕ್ನ ತಿನ್ನಿಸ್ತಾ ಇದ್ದಾರೆ. ಸೊ ನಾನು ವಿಡಿಯೋ ಮಾಡ್ತಾ ಇರೋದ್ರಿಂದ ನಾನು ಜಾಸ್ತಿ ಕಾಣಿಸ್ಕೊಳಕ್ಕಾಗ್ತಿಲ್ಲ. first time ಅಣ್ಣ ಅತ್ತಿಗೆದು ಆ್ಯನಿವರ್ಸರಿ ನಮ್ಮೂರಲ್ಲಿ ಸೆಲೆಬ್ರೇಷನ್ ಆಗ್ತಿರೋದು. ಅವ್ರು ಹೇಳುತ್ತಾ ಇದ್ದರು. ಆ್ಯಕ್ಚುಲಿ ನಾನು ಮದುವೆಗೂ ಹೋಗೋಕ್ಕಾಗಿರಲಿಲ್ಲ. ಫಸ್ಟ್ ಟೈಮು ಸೆಲೆಬ್ರೇಷನ್ನು ಇಷ್ಟು ಚೆಂದ ಆಗಿರೋದು ಅಂತ ಹೇಳ್ಬಿಟ್ಟು. ಇವತ್ತು ಸೊಸೆ ಮುದ್ದುನೂ ಬಂದಳು, ಅದೇ ಟೈಮಿಗೆ ಅವ್ರದ್ದು ಆ್ಯನಿವರ್ಸರಿನೂ ಇತ್ತು. ಡಬಲ್ ಧಮಾಕ ಇವತ್ತು ನಮ್ಮ ಮನೆಯಲ್ಲಿ.
ಎತ್ಕೊಂಡೋಗ್ತೀನಿ ಅಂದಿದ್ದು ಸಲ ಕಂಡ್ಬಿಟ್ಟು.
ಹೋದ್ ಮಗನೇ ಅದು.
ಎತ್ಕೊಂಡು ಹೋಗದವಳು. ಇಲ್ತಿ ಬಟ್ಟೆ ತಗೊಳ್ಳೋ ಸೋದು ಮಾವ ನೀನು.
ಮಗನೇ ನೀನು
ಅವನು ಬಟ್ಟೆ ತಗಂತ
ಏನಿದು ಇನ್ ಬೇಡ, ಆ ಬಟ್ಟೆ ತಗೋ ಪಾಪುದು ಅಂತೇಳಿ ನೆನಪಿಗೆ ಚೆನ್ನಾಗಿರುತ್ತದು.
ಮಲ್ಕೊಬಿಟ್ಟವಳೆ, ಎದೊಳ್ತಾನೆ ಇಲ್ಲ.
ಮಲಗಿದಾಳೆ ಮನಸ್ಸಲ್ಲಿ.
ಏನ್ ಮಾಡ್ದವಳೆ?
ಏ, ನೀನು ಒಂದ್ ಮಿಡಿ ತಗೊಳ್ಳೆ ನೀನು ನಿನ್ನ ಸೊಸೆದು ಅಂತ ಹೇಳಿ.
ಎದ್ಮೇಲೆ ಮಾತ್ರ ಚೆನ್ನಾಗೆ ಇಲ್ಲಿ ಫೋಟೋ ಎಲ್ಲ ತೆಗಿಬೇಕು, ಅದಕ್ಕೆ ಹಿಂಗೆ ಬಿಟ್ಬಿಟ್ಟಿದೀವಿ. ಯಪ್ಪ ಸದ್ಯ ಫೈನಲಿ ಸೆಲೆಬ್ರೇಷನ್ ಮುಗೀತು. ಅವಳು ಪಾಪನೂ ಕೂಡ ಮಲ್ಕೊಂಡ್ಬಿಟ್ಲು. ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡಿ ಬಂದೆ. ಫುಲ್ಲು ನನ್ನ ಮೇಲೆ ಬ್ಲಾಸ್ಟ್ ಹೊಡೆದ್ಬಿಟ್ಟವ್ರೆ. ಸೊ ಇವಾಗ ಊಟ ಹಾಕೊಂಡಿದ್ದೀನಿ, ಊಟ ಮಾಡಬೇಕು. 5 ಗಂಟೆ ಆಯ್ತಾ ಬಂತು, ಈಗ ಊಟ ಮಾಡ್ತಾ ಇದ್ದೀನಿ. ಅದೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ಲೇಟ್ ಆಗೋಯ್ತು. ಈಗ ಊಟ ಮಾಡಿ ಸ್ವಲ್ಪ ತಾಚಿ ಮಾಡಿ ಆಮೇಲೆ ವಿಡಿಯೋನ. Good evening. ನಾನು ಆವಾಗಲೇ ಮಲ್ಕೊಂಡು ಎದ್ದು ಫ್ರೆಶ್ ಅಪ್ ಆಗಿ ಟೀ ಕೂಡ ಕುಡಿದು ಸ್ವಲ್ಪ ಕೆಲಸ ಇತ್ತು. ತುಂಬ ಹೊತ್ತೇನು ಮಲ್ಗೋಕ್ಕಾಗಿಲ್ಲ, ಒಂದು ಹಾಫ್ ಆನ್ ಅವರ್ ಅಷ್ಟೇ ಮಲಗಿದೆ. ಸ್ವಲ್ಪ ಫ್ರೆಶ್ನೆಸ್ಸಿಗೋಸ್ಕರ ಪ್ರಮೋಷನ್ ವೀಡಿಯೋಗಳಿತ್ತು, ಅದನ್ನು ಕೂಡ ಮಾಡಿ ಮುಗಿಸ್ದೆ. ಈಗೇನಿದ್ರು ಕೆಲಸ ಮಾಡ್ತಾ ಅಮ್ಮ ಕೂಕೊಂತಿದ್ರೆ ಬಾ ಕೆಲಸ ಮಾಡು ಕೆಲಸ ಮಾಡು ಅಂತ. ಸೊ ಇವಾಗ ಕೆಲಸ ಮಾಡಬೇಕು.
ಪಾಪು ಬೇರೆ ಹೊಸ ಜಾಗ ಅಲ್ಲ, ಅಷ್ಟು ನಿದ್ದೆ ಮಾಡ್ತಿಲ್ಲ, ಅಳ್ತಾ ಇದ್ದಾಳಂತೆ. ಸ್ವಲ್ಪ ಹೊತ್ತು ಅಳ್ತಾಳೆ, ಮಲ್ಕೋತಾಳೆ, ಹಾಗೆ ಮಾಡ್ತಿದ್ದಾಳೆ. ಅವಳನ್ನ ನೋಡ್ಕೊಳ್ಳೋದೇ ಇನ್ನು ಕೆಲಸ ಆಗುತ್ತೆ, ಅದಕ್ಕೆ ನೋಡ್ಕೋತಾ ಇದ್ದಾರೆ. ಅಷ್ಟೊತ್ತಿಗೆ ನಾನು ನನ್ನ ಕೆಲಸಗಳನ್ನ ಮುಗಿಸ್ಕೊಬಿಡೋಣ ಅಂತ ವಿಡಿಯೋ ಮಾಡಿಕೊಂಡೆ. ಸೊ ಒಂದು ಸ್ವಲ್ಪ ಟೀ ಕುಡಿದ್ಮೇಲೆ ಎಷ್ಟೋ ಮೈಂಡು ರಿಲೀಫ್ ಆಯಿತು. ಇವಾಗ ಏನಿದ್ರು ಕೆಲಸ ಶುರು ಮಾಡೋದು. ನಮ್ಮ ಅಣ್ಣ ಅಂದರೆ ಮಾದೇವಣ್ಣ ಮತ್ತು ನಮ್ಮ ಅತ್ತಿಗೆ, ನಮ್ಮ ಫ್ರೆಂಡ್ ಇದ್ದಾರೆ ಗಣೇಶ್ ಅಂತ, ಅವ್ರ ಮನೆಗೆ ಹೋಗಿದ್ದಾರೆ. ಅಲ್ಲಿಗೆ ಹೋಗಿ ಬರ್ತೀವಿ ಪುಟ್ಟ, ಅಷ್ಟೊತ್ತಿಗೆ ಕೆಲಸ ಎಲ್ಲ ಮುಗಿಸ್ಕೊ ಫ್ರೀ ಆಗೋ ಅಂದರು. ಸರಿ ಓಕೆ, ನೀವು ಬರೋಷ್ಟೊತ್ತಿಗೆ ಸ್ಪೆಷಲ್ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀವಿ. ಸೊ ಇನ್ನು ಅಮ್ಮ ಒಬ್ಬರೇ ಅಡುಗೆ ಮಾಡ್ತಿದ್ದಾರೆ, ಎಲ್ಲ ಹೆಚ್ಕೊಟ್ಟು ಬಂದಿದ್ದೀನಿ ತರಕಾರಿ ಎಲ್ಲ, ಆದರೆ ಅಡುಗೆ ಒಬ್ಬರೇ ಮಾಡೋದು ಕಷ್ಟ ಆಗುತ್ತೆ. ಸೊ ನಾನು ಕೂಡ ಹೋಗಿ ಹೆಲ್ಪ್ ಮಾಡ್ತೀನಿ. ಬನ್ನಿ, ಏನು ಮಾಡ್ತಿದ್ರೆ ನೋಡೋಣ. ಈ 8 o'clock ಆಯ್ತಾ ಬಂತು. ಈಗ ಮಲ್ಕೊಂಡು ಎದ್ದಿಯಾಳೆ ನಮ್ಮ ಮುದ್ದಮ್ಮ. ಏನು ಮಾಡ್ತಾ ಇದ್ದಾಳೆ ಅಂತ ನೋಡಿ. ಇಲ್ಲೊಂದು ನಮಸ್ತೆ ಏನು, ನಮಸ್ತೆ ನಮಸ್ತೆ ನಮಸ್ತೆ, ಹೇಗಿದ್ದೀರಾ ಅನು. ಈ ಜೊಡಿತಾ ಇದ್ದಾಳೆ ದಬಾಕೊಂಡಿ ಅಲ್ಲ ಮಗನೇ. ಹಿಂಗೆ 2 ನಿಮಿಷ ಮಕ್ಕಳಲ್ಲ ಅವಳು. ಅವಳು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಓಡಾಡಬೇಕು ಅಲ್ಲ ಅನು. ಮುದ್ದಮ್ಮ ಮುದ್ದಮ್ಮ ಕಂದಮನಿ ಮುದ್ದು, ಇಲ್ಲಿ ನೋಡಿಲಿ, ಇಲ್ಲಿ ನೋಡು ಮಗನೇ, ಫೋನ್ ನೋಡು. ನಮಸ್ತೆ ಅನ್ನು, ನಮಸ್ತೆ. ಎಲ್ಲಿ ನೋಡೋದು ಕಂದಮ್ಮ? ಕಂದಮ್ಮ ಎಲ್ಲಿ ನೋಡ್ತಾ ಇದ್ದಲ್ಲಿ ನೋಡಿ ಹೆಂಗ್ ನೋಡ್ತಿದ್ದಾಳೆ. ಎಲ್ಲಿ ನೋಡೋದು ಆಜ್ಕುಮಾರಿ? ಸೌಂಡ್ ನೋಡಿ, ಅವ್ಳು ಮಾಡೋ ಸೌಂಡ್ ಸೌಂಡು ಹೆಂಗ್ ನೋಡ್ತಾಳೆ ನೋಡಿ. ಅಪ್ಪ ಎಲ್ಲಿ? ಅಪ್ಪ ಅವಳು ಸ್ಮೈಲ್ ನೋಡಿ, ಸ್ಮೈಲು. ಅಲ್ಲದು ಅಪ್ಪ, ಅಮ್ಮ ಅಮ್ಮ ಅನ್ನು ಮಗನೇ, ಅಮ್ಮ ಅಮ್ಮ ಅಮ್ಮ. ಅಲ್ಲಿ ಅಮ್ಮಮ್ಮ ಕರಿ ಬಾ, ನಾನು ಎದ್ದಿದ್ದೀನಿ, ಬನ್ನಿ ಬನ್ನಿ ಎಲ್ಲ ಬನ್ನಿ ಅನ್ನು, ಬನ್ನಿ. ಬೇರೆ ಸುಮ್ಮನೆ ಅಪ್ಪ ದದಪ್ಪ ಬರ್ತೀನಿ ಅನ್ನು.
ಓನು ಮಗನೇ ಓನು.
ನಿನಗರ್ಧ ನಂಗರ್ಧನಾ ಕೊಡು, ನಂಗರ್ಧ ನಿಂಗರ್ಧ, 50-50.
50-50 ಮಾಡ್ಕೊಳ್ಳಿ ಇಬ್ರು.
ಕೊಡಲ್ಲ ನಾನು, ಕೊಡಲ್ಲ ಕೊಡಲ್ಲ.
ಅತ್ತೆ ಅತ್ತೆ ದುಡ್ಡು ಮಾತಾಡ್ಬಿಡ್ತಿಲ್ಲ ನೀನು. ಅದೇ ಹಂಗೆ ಹಂಗೆ ಅವಳು ಹಂಗೆ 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 ಹಂಗೆ.
ಮುಖ ಹೊಡ್ಸ್ಬಿಟ್ಟಳು.
ಇಲ್ಲ ಅಣ್ಣ, ಹಂಗೆ
ಏ ದವಾಕಬಿಟ್ಟಲ್ವಾ?
ಮಾತಾಡಕೊಳ್ಳಂಗ್ ಮಾಡೋದು
ದಬಾಕಬಿಟ್ಟೆ.
ಮಾತದಕ್ಕೆ. ನಂಗ್ ಕೊಡು, ನಂಗ್ ಕೊಡು, ಅತ್ತೆ ಕೊಡು ನೀನು, ಅತ್ತೆ ಕೊಡು,
ಅತ್ತೆಗಂತ ಕೊಟ್ಬಿಡು, ಕೊಟ್ಬಿಡು ಅತ್ತೆಗೆ.
ಕೊಡಲ್ಲ ನಾನು, ಕೊಡಲ್ಲ ಕೊಡಲ್ಲ ನಾನು, ಕೊಡಲ್ಲ ನಾನು.
ಕೊಡು ಮಗಳೇ, ಕೊಡಿಲಿ. ಎಸ್, ಈಗಷ್ಟೇ ಎಲ್ಲರದು ಊಟ ಆಯಿತು. ನಾನು ಎಲ್ಲರಿಗಿಂತ ಮುಂಚೆ ಸ್ವಲ್ಪ ಟೊಮೊಟೊ ಬಾತ್ ತಿಂದಿದ್ದೆ. ಈಗ ರಸಮ್ ಕುಡಿತಾ ಇದ್ದೀನಿ. ಅಮ್ಮ ಪಾತ್ರೆ ತೊಳಿತಾ ಇದ್ದಾರೆ ನೋಡಿ, ಪಾತ್ರೆ ತೊಳಿತಾವ್ರೆ. ಪಾಪು ಆಲ್ರೆಡಿ ರೂಮಿಗೆ ಹೋಗಿ ಟಚ್ ಮಾಡೋಕ್ಕೆ ಶುರು ಮಾಡಿದ್ದಾಳೆ. ಇನ್ನೂ ನಿದ್ದೆ ಆಗಿಲ್ಲ. ಈಗ ಇನ್ನು ರಸಮ್ ಈ ಚಳಿಗೋದಕ್ಕೂ ಸಖತ್ತಾಗಿರುತ್ತೆ. ಅದಕ್ಕೆ ರಸಮ್ ಕುಡಿತಾ ಅವ್ರು ಪಾತ್ರೆ ಬಳಸ್ತಿದ್ರೆ ಸ್ವಲ್ಪ ನೀರು ತಂದಾಕಿ ಹಾಗೆ ಒಂದು ಸ್ವಲ್ಪ ವಾಕ್ ಮಾಡಿ ಟಚಿ ಮಾಡೋದು.
ಏ ಇದಿಲ್ಲ.
ರೌಂಡ್ ಟೇಬಲ್ ಮೀಟಿಂಗ್ ಕೂತಾರೆ. ಆಹಾ, ಕ್ಯಾಮ್ರಾ ತೆಗ್ದಿದ ತಕ್ಷಣ ರೌಂಡ್ ಟೇಬಲ್ ಮೀಟಿಂಗ್ ಕೂತಾರೆ. ಆಯ್ತಾ ಎಲ್ಲಾರ್ದು ಊಟ?
ಎಲ್ರದ್ದು ಊಟ ಆಯ್ತು.
ಊಟ ಎಲ್ಲ ಮುಗಿದು ನಿದ್ರಾ ಸಮಯ.
ಊಟ ಎಲ್ಲ ಮುಗ್ದು ವಾಕಿಂಗ್ ಆಗಿ ಇದ್ರ ಸಮಯ ಮ್ಯಾಚ್ ಬೇರೆ ಇದೆ.
ಈಗ ನಮ್ಮ ಮ್ಯಾಚ್ ತುಂಬಾ ಇಂಟ್ರೆಸ್ಟ್ ಆಗಿ ನಡೀತಾ
ಸೊ ಅಪರೂಪಕ್ಕೆ ಮೀಟಿಂಗು. ಸೊ ಹಂಗಾಗಿ ನೋಡಿ, ಟಿವಿನೂ ಆಫು. ನಮ್ಮ ಅಣ್ಣನ ಮಾತ್ರ ಫೋನ್ ನೋಡ್ತಾ ಇದೆ. ನಾನು ಈಗ ಅಷ್ಟೇ ಫೋನ್ ತೆಗ್ದಿದ್ದು ವಿಡಿಯೋ ಮಾಡೋಣ ಅಂತ. ಸೊ ಊಟ ಎಲ್ಲ ಹೆಂಗಿತ್ತು? ಚೆನ್ನಾಗಿತ್ತು? ಸುಮ್ಮನೆ ಮೀಡಿಯಾಗೆ ಅಂತ ಹೇಳ್ಬಾರ್ದು.
ನಿಜ.
ನಿಜ ಚೆನ್ನಾಗಿತ್ತು.
ಹೇಳ್ತಿದ್ದೀವಿ, ಸಖತ್ತಾಗಿತ್ತು.
ಊಟ ಚೆನ್ನಾಗಿತ್ತು, ಭದ್ರಾವತಿನ ಚೆನ್ನಾಗಿತ್ತು.
ಎಲ್ಲ ಚೆನ್ನಾಗಿತ್ತು.
ಸೆಲೆಬ್ರೇಷನ್ ಇವತ್ತು.
ಸೆಲೆಬ್ರೇಷನ್ ಎಲ್ಲ ಚೆನ್ನಾಗಿತ್ತು.
ಟೋಟಲಿ ಇವತ್ತು 5th year anniversary celebration. ಎಲ್ಲ ಹೋಗಿ ಬಂದ್ರು, ಇನ್ನೂ ನನ್ನ ತೋಟಕ್ಕೆ ಕರ್ಕೊಂಡು ಹೋಗಿಲ್ಲ. ನೋಡೋಣ ನಾಳೆ. ನಾಳೆ ಬೆಳಿಗ್ಗೆ ಅಂತೂ ಫುಲ್ ಬ್ಯುಸಿ. ಮಧ್ಯಾಹ್ನ ಹಂಗಾದ್ರೆ ಟ್ರೈ ಮಾಡ್ತೀನಿ, ನೋಡೋಣ.
ದೇವಸ್ಥಾನಕ್ಕೆ ಹೋಗ್ಬೇಕು. ಆಮೇಲೆ ಊರು ಬಾಕಿ ಅಜ್ಜಿ ಮನೆಗೆ ಹೋಗ್ಬೇಕು.
ನೋಡಿ. ಅಲ್ಲಿ ಎಷ್ಟು ಹೇಳ್ತಾ ಇದ್ದಾರೆ ಎಲ್ಲ ಲಿಸ್ಟ್ನ.
ಮತ್ತೆ.
ಸೊ ಗೈಸ್, ಇವತ್ತಿಗೆ ಈ ಬ್ಲಾಗ್ನ ಇಲ್ಲಿ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ಬ್ಲಾಗ್ ಒಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ. ಚೆನ್ನಾಗಿ ಊಟ ಮಾಡಿ, ತಿಂಡಿ ಮಾಡಿ, ನಿದ್ದೆ ಮಾಡಿ. ಜೀವನದಲ್ಲಿ ಏನೂ ಇಲ್ಲ ರೀ, ನಗ್ತಾರಿ, ನಗಿಸ್ತಾರೆ. Bye bye, good night, good night ಎಲ್ರು.
Good night.
Good night, see you.
ಮಲ್ಕೊಳಕ್ಕೆ.
Love you all.